ನಮಸ್ತೆ ಕರುನಾಡು. ಏನಪ್ಪ ಪಾತ್ರೆಗಳನ್ನೆಲ್ಲ ಗುಡ್ಡೆ ಹಾಕಿರೋ ತೋರಿಸ್ತಾ ಇದ್ದಾಳೆ ಅನ್ಕೊತೀರಾ? ವಿಶೇಷ ಏನಿಲ್ಲ, ಶ್ರಾವಣ ಮಾಸ ಬಂತಲ್ವಾ, ಹಂಗಾಗಿ ಮನೆ ಕ್ಲೀನಿಂಗು ಕೆಲಸ ನಡೀತಾ ಇದೆ. ನಮ್ಮ ಮನೆಯವರು ಹೈಟಾಗಿರೋದಕ್ಕೆ ಮೇಲ್ಗಡೆ ಇರೋ ಧೂಳೆಲ್ಲ ಹೊಡ್ಕೊಡ್ತಾರೆ. ನೋಡ್ರಿ, ಹೈಟಾಗಿದ್ದರೆ ಏನೆಲ್ಲ ಉಪಯೋಗ ಆಗುತ್ತೆ ಅಲ್ವಾ? ದೇವರು ಕುಳ್ಳಕ್ಕಿರೋ ಹುಡುಗಿಗೆ ಹೈಟಾಗಿರೋ ಹುಡುಗನ್ನ ಯಾಕೆ ಜೋಡಿ ಮಾಡ್ತಾರೆ ಹೇಳ್ರಿ? ಜೋಡಿ ನೋಡೋಕ್ಕೆ ಕ್ಯೂಟಾಗಿ ಕಾಣುತ್ತೆ ಅಂತ ಮಾತ್ರ ಅಲ್ಲ, ಈ ಥರನೂ ನಮಗೆ ಎಲ್ಪ್ ಮಾಡ್ತಾರೆ ಅಂತ. ಪಾಪ ನಮ್ಮ ಮನೆಯವರು ಮೇಲ್ಗಡೆ ಎಲ್ಲ ಧೂಳು ಹೊಡ್ಕೊಟ್ರು. ನಂತರ ನಾನು ಕೆಳಗಡೆ ಎಲ್ಲ ಧೂಳು ಹೊಡ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಬ್ಬ ಹರಿದಿನ ಬಂದರೆ ನಮ್ಮ ಹೆಣ್ಮಕ್ಳಿಗೆ ಇದೊಂದು ಕೆಲಸ ಗ್ಯಾರಂಟಿ ಇದ್ದೇ ಇರುತ್ತೆ ಅಲ್ವಾ? ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ಬೇಜಾರಾದರೂ ಕ್ಲೀನೆಲ್ಲ ಆಗಿ ಎಲ್ಲ ಅರೇಂಜ್ಮೆಂಟ್ ಆದಮೇಲೆ ಅದನ್ನ ನೋಡೋ ಖುಷಿನೇ ಬೇರೆ. ಅದರಿಂದ ಹೆಣ್ಮಕ್ಳಿಗೆ ಆಗೋ ತೃಪ್ತಿನೇ ಬೇರೆ. ಹಾಗೆ ನನಗೂ ಎಲ್ಲ ಕ್ಲೀನೆಲ್ಲ ಮುಗಿದು ಎಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊಂಬಂದರೆ ಎಷ್ಟು ನೀಟಾಗಿ ಕಾಣುತ್ತೆ. ಅದರಿಂದ ನಮಗೂ ಖುಷಿನೂ ಆಗತ್ತೆ. ಫೈನಲಾಗಿ ನಮ್ಮನೆ ಕಿಚನ್ ಕ್ಲೀನಿಂಗು ಮುಗ್ದಾಯಿತು. ಫೈನಲಾಗಿ ಈ ಥರ ಕಾಣಿಸುತ್ತೆ ನಮ್ಮನೆ ಅಡುಗೆ ಮನೆ. ನಿಮ್ಮ ಮನೆಗಳಲ್ಲೂ ಹೀಗೆ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ನ ಫಾಲೋ ಮಾಡಿ. ಹಾಗೆ ನಮ್ಮನೆ ಕಿಚನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.